ಪ್ರಿಯವಾದ ನನ್ನ ಸ್ನೇಹಿತರೆ, ಇಂದಿನಿಂದ ನಮ್ಮ ಜೀವನ ತುಂಬ ಅದ್ಭುತವಾಗಿರಬೇಕು ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನು ಆರಂಭಿಸೋಣ. ಶ್ರೀಕೃಷ್ಣ ಹೀಗೆ ಹೇಳುತ್ತಾರೆ, ನಿನ್ನ ಜೀವನ ಆನಂದವಾಗಿರಬೇಕಾದರೆ ನಿನ್ನ ಪರಿಸ್ಥಿತಿಗಳನ್ನು ನೋಡಿ ನಿರ್ಣಯ ತೆಗೆದುಕೊಳ್ಳಬೇಕು. ಲೋಕವನ್ನು ನೋಡಿ ನಿರ್ಣಯ ತೆಗೆದುಕೊಂಡರೆ ಎಂದಿಗೂ ದುಃಖದಿಂದ ಇರಬೇಕಾಗುತ್ತದೆ. ಯಾರು ಏನೇ ಅಂದರೂ ನಿನ್ನ ಮನಸ್ಸು ಶಾಂತಿಯಿಂದ ಇಟ್ಟುಕೋ. ಯಾಕೆಂದರೆ ಸೂರ್ಯಕಿರಣಗಳು ಎಷ್ಟೇ ಪ್ರಭಾವಿತವಾಗಿದ್ದರೂ ಸಮುದ್ರವನ್ನು ಒಣಗಿಸಲಾಗುವುದಿಲ್ಲ. ಒಂದು ಪಕ್ಷಿ ಹೀಗೆ ಹೇಳಿತು, ಸ್ವಾಮಿ, ನಾನು ಎಷ್ಟೋ ಕಷ್ಟಪಟ್ಟು ಕಟ್ಟಿದ ಗೂಡನ್ನು ನೀನು ನಿನ್ನ ತುಫಾನ್ ಕಳಿಸಿ ನಾಶ ಮಾಡಿದೆ. ಆಗ ಆಕಾಶದಿಂದ ಒಂದು ಸ್ವರ ಕೇಳಿಸಿತು, ನಿನ್ನ ಗೂಡಲ್ಲಿ ಒಂದು ಹಾವು ಬಂದಿದೆ, ನಿನ್ನನ್ನು ತಿನ್ನಲು ಅದಕ್ಕೆ ತಿನ್ನಲು ನೋಡುತ್ತಿದೆ. ಅದಕ್ಕೆ ನಾನು ತುಫಾನ್ ಕಳಿಸಿದೆ. ಆಗ ನೀನು ಎಚ್ಚರಿಕೆಯಿಂದ ಹಾರಿದೆ, ನಿನ್ನ ಪ್ರಾಣ ಉಳಿಸಿಕೊಂಡೆ. ಎಲ್ಲರಿಗೂ ಕಷ್ಟಗಳು ಬರುತ್ತದೆ, ಆದರೆ ಆ ದೇವರು ನಮ್ಮನ್ನು ಯಾವ ಕಷ್ಟಗಳಲ್ಲಿ ನಮ್ಮನ್ನು ರಕ್ಷಿಸುತ್ತಾನೆ ನಮಗೆ ತಿಳಿಯುವುದಿಲ್ಲ. ಆ ದೇವರು ನಿನ್ನ ಕಷ್ಟಗಳ ಕಡೆ ಕರೆದೊಯ್ಯುತ್ತಿದ್ದಾನೆ ಎಂದರೆ ಅದರ ಅರ್ಥ ಆ ದೇವರು ಇನ್ನು ಆ ಮುಂದಿನ ದಿನಗಳಲ್ಲಿ ನಿನ್ನ ಸುಖದ ಕಡೆ ಕರೆದೊಯ್ಯುತ್ತಾನೆ. ಇನ್ನೊಬ್ಬರನ್ನು ದೂಷಿಸಿದ ತಕ್ಷಣ ಏನೂ ಸಿಗುವುದಿಲ್ಲ. ಇದರ ಬದಲಿಗೆ ಆ ದೇವರಿಗೆ ನಿನ್ನನ್ನು ಅರ್ಪಿಸಿಕೊಂಡರೆ ಶಾಂತಿ, ಸಹನೆ, ಪ್ರೇಮ, ಪ್ರೀತಿ ಹೀಗೆ ಹಲವಾರು ಶಕ್ತಿ ಮಾರ್ಗಗಳು ಬರುತ್ತವೆ. ಆ ದೇವರು ನಮ್ಮನ್ನು ಪರೀಕ್ಷಿಸ್ ಪರೀಕ್ಷಿಸುತ್ತಿದ್ದಾನೆ ಎಂದರೆ ಅದಕ್ಕೆ ಏನೋ ಅದ್ಭುತವಾದನ್ನು ನೀಡುತ್ತಾನೆ. ಸತ್ತವನ್ನು ಹೊರಲು ಹೋದರೆ ಪುಣ್ಯ ಎನ್ನುತ್ತಾರೆ, ಆದರೆ ಬದುಕಿರುವವರಿಗೆ ಸಹಾಯ ಮಾಡಿದರೆ ಪುಣ್ಯ ಎಂದು ಭಾವಿಸಿದರೆ ಜೀವನ ಎಷ್ಟು ಸುಲಭವಾಗಿರುತ್ತದೆ ಅಲ್ಲವೇ? ಮನಸ್ಸು ತುಂಬ ಅಂದವಾಗಿದೆ, ಅದಕ್ಕೆ ಏನೂ ತಿಳಿದಿಲ್ಲ. ಆದರೆ ಮನಸ್ಸು ಹೇಳಿದ ಮಾತನ್ನು ಕೇಳಿ ಕೆಲಸಗಳನ್ನು ಮುಂದೆ ಹಾಕುವುದು ಬೇಡ. ಏಕೆಂದರೆ ಅಂದವಾದ ಮನಸ್ಸು ನಿನ್ನನ್ನು ಮುಖ್ಯವಾದ ಕೆಲಸಗಳಿಂದ ದೂರ ಮಾಡುತ್ತದೆ.
ಅದಕ್ಕೆ ನಿನ್ನನ್ನು ಮುಖ್ಯವಾದ ಕೆಲಸಗಳಿಂದ.
ಅದರಿಂದ ನಿಮ್ಮ ದೃಢ ನಿರ್ಧಾರದಿಂದ ನಿಮ್ಮ ಕೆಲಸಗಳನ್ನು ನೀವು ಮಾಡುತ್ತಾ ಹೋದರೆ ಮನಸ್ಸು ಸಹ ನಮ್ಮ ಕ್ರಮೇಣವಾಗಿ ನಮ್ಮ ಸ್ನೇಹಿತನಾಗುತ್ತದೆ. ಮುಖದ ಮುಂದೆ ನಿಜ ಹೇಳಿ ಕೋಪದಿಂದ ಮಾತನಾಡುವವರು ನಿನ್ನ ಮುಂದೆ ಒಂಥರ, ಇನ್ನೊಬ್ಬರ ಮುಂದೆ ಒಂಥರ ಮಾತಾಡುವವರಿಗಿಂತ ಕೋಟಿಗಿಂತ ದೊಡ್ಡವರು. ಅದಕ್ಕೆ ಕೋಪಕ್ಕಿಂತ ಮೊದಲು ದಯೆ, ಲೋಪಕ್ಕಿಂತ ಮೊದಲು ಉದಾರತೆ, ಚಿಂತೆಗಿಂತ ಮೊದಲು ಶಾಂತಿ, ಅಸೂಯೆಗಿಂತ ಮುಂದೆ ಒಳ್ಳೆಯ ಮನಸ್ಸು ಆಯ್ದುಕೊಳ್ಳಬೇಕು. ಶರೀರಕ್ಕೆ ವಿಶ್ರಾಂತಿ ವಿಶ್ರಾಂತಿ ನೀಡಿದರೆ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತದೆ. ಹಾಗೆಯೇ ಮನಸ್ಸೂ ಸಹ ಯಾವುದೇ ಶಬ್ದದಿಂದ ವಿಶ್ರಾಂತಿ ನೀಡಿದರೆ ತನ್ನಷ್ಟಕ್ಕೆ ತಾನೇ ನಿರ್ಮಲವಾಗುತ್ತಾ ಹೋಗುತ್ತದೆ. ಈ ರೀತಿ ಶ್ರೀಕೃಷ್ಣನ ಮದ್ಭಾಗವತ ಸಾರದಿಂದ ಕೆಲವು ಅಂಶಗಳನ್ನು ಆಯ್ದುಕೊಂಡು ನಾನು ಹೇಳಲು ಪ್ರಯತ್ನಿಸಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.